ನಿರಂತರವಾಗಿ ಮಳೆ ಬರುವುದರಿಂದ ಮತ್ತು ಭೀಮಾ ನದಿ ಪ್ರವಾಹದಿಂದ ರೈತರಿಗೆ ಹೊಲಗಳಿಗೆ ನುಗ್ಗಿರ್ತಾವ ನೀರು,
ಬೆಳೆ ಹಾಳಾಗ್ಯಾವ.
ಈ ಕೂಡಲೇ ಅವರಿಗೆ ಹೆಚ್ಚಿನ ಧನವನ್ನು ನೀಡಬೇಕು ಸರ್ಕಾರದಿಂದ. ಮತ್ತು ಜೋಳದಡಿಗೆ ಮತ್ತು ಕಂದಳ್ಳಿ ಬ್ರಿಡ್ಜ್ ಗೇಟ್ಗಳು ತುಕ್ಕಿಡಿದು ಹೋಗಿರ್ತಾವೆ. ಈ ಕೂಡಲೇ ಎಲೆಕ್ಟ್ರಿಕಲ್ ಗೇಟ್ಗಳನ್ನು ಕೂಡಿಸಬೇಕು. ಮತ್ತು ಅರ್ಜುನ ಮತ್ತು ಬೂದಿನಾಳ್ ಅದು ಯಾವ ರೀತಿಯ ತೆಗ್ಗುಗಳ ಮುಖಾಂತರ ಅದು ಹಳ್ಳ ಏನಾದ ಸ್ವಲ್ಪ ತೆಳಗಿದಾವ, ಅದು ಬ್ರಿಡ್ಜ್ ಎತ್ತರವನ್ನು ಮಾಡಬೇಕು. ಒಂದು ವೇಳೆ ಮಾಡದಿದ್ದರೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ. ವಡಿಗೇರ ತಾಲೂಕು ಅಧ್ಯಕ್ಷ ವಿದ್ಯಾಧರ್ ಬಿಜಾಕ.
ಮನವಿ ಮಾಡಿಕೊಳ್ಳೋದು ಏನಂದರೆ, ರೈತರು ಕಂದಳ್ಳಿ, ಅರ್ಜಣಿಗೆ, ಈ ಜೋಳದಡಿಗೆ ತನ ಬ್ರಿಡ್ಜ್ ತನ ಆದ್ರೂ ನೀರು ಭಾಳ ಮಳೆ, ಈ ಸಲ ಮಳೆ ಜಾಸ್ತಿ ಆಗಿ ಪರಿಹಾರ ಹೆಚ್ಚಿನ ಮೊತ್ತದಲ್ಲಿ ಕೊಡಬೇಕೆಂದು ಸರ್ಕಾರದಲ್ಲಿ ವಿನಂತಿ. 2000 3000 ಎಕರೆ ಕೊಟ್ಟರೆ ಏನೂ ಆಗಲ್ಲ, ಹೆಚ್ಚು ಕೊಡಬೇಕೆಂದು ಸರ್ಕಾರದಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ.
ಮತ್ತೇನು ಸಮಸ್ಯೆ ರೀ ಬ್ರಿಡ್ಜಿಂದ?
ಬ್ರಿಡ್ಜಿನ ಗೇಟ್ಗಳು ಎಲ್ಲ ತುಕ್ಕಿಡಿದು ಹೋಗಿದ್ದಾವೆ, ಅವುಗಳು ಎಲೆಕ್ಟ್ರಿಕಲ್ ಗೇಟ್ಗಳು ಕುಂದಿರ್ಸ್ಬೇಕೆಂದು ವಿನಂತಿ. ಬ್ರಿಡ್ಜ್ಗಳು ಭಾಳ ಕಡಿಮೆ ಹೈಟು, ಅವೆಲ್ಲ ಕಂದಳ್ಳಿ ಅರ್ಜುನಿಗೆ ಹೈಟು ಜಾಸ್ತಿ, ಬ್ರಿಡ್ಜ್ ಹೈಟ್ ಮಾಡಬೇಕು ಸರ್ಕಾರದಲ್ಲಿ ಮನವಿ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ಮಾಣಿಕ್ ರೆಡ್ಡಿಗೌಡ ಕೋನಳ್ಳಿ.